ಓಹೋ, hello Rangajja, how are you? ಏನಿವತ್ತು ಸುಮ್ಮನೆ ಸಿಟ್ ಮಾಡ್ಬಿಟ್ಟಿದ್ಯಲ್ಲ, ಏನು ಸಮಾಚಾರ?
ಲವ್ ಸಿದ್ದಪ್ಪ, ನೀನು ನೆಟ್ಗಿದ್ದಾಗಲೇ ನೀನು ಮಾತಾಡೋ ಇಂಗ್ಲೀಷು ನಂಗೆ ಅರ್ಥ ಆಗಕ್ಕಿಲ್ಲ. ಇನ್ನು ನೀನು ಕುಡ್ದಿದ್ದಾಗ ಇಂಗ್ಲೀಷಲ್ಲಿ ಮಾತಾಡಿದ್ರೆ ಏನು ಅರ್ಥ ಆದದು ನನಗೆ? ಆ ಈ ಬಡಪಾಯಿ ಜೀವಕ್ಕೆ ಇಂಗ್ಲೀಷ್ ಬೇರೆ ಬಂದದಾ? ಆ ನೀನು ಇಂಗ್ಲೀಷ್ ಚಂದಾಗಿ ಮಾತಾಡ್ತೀಯ ಅಂತವ ಗೊತ್ತು ನನಗೆ. ಹಂಗಂತವ ನೀನು ಇಂಗ್ಲೀಷ್ನಾಗೆ ನನ್ನ ಮಾತಾಡ್ಸಿದ್ರೆ ನಂಗೆ ಗೊತ್ತಾದದೇನಿಲ್ಲಪ್ಪ.
Okay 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 Rangajja, I understood. ನಾವು ಓನ್ಲಿ ಕನ್ನಡ ರಂಗಜ್ಜ, ಕನ್ನಡ. ಏನೂ ಇಲ್ಲ ರಂಗಜ್ಜ, ಸುಮ್ಕೆಯ ಒಂದು ಮಾತು ಕೇಳ್ದೆ, ಏನು ಮಾಡ್ತಾಯಿದ್ದೀ, ಏನು ಹಿಂಗೆ ಕುತ್ಕೊಬಿಟ್ಟಿದ್ಯಲ್ಲ ಅಂತವ ಇಂಗ್ಲೀಷಲ್ಲಿ ಕೇಳ್ದೆ ಅಷ್ಟೇ.
ಆಗಲ ಇದು ಒಳ್ಳೆ ಸರಿ ಹೋಯ್ತಲ್ಲಪ್ಪ. ಆ ನನ್ನ ಮನೆ ಮುಂದೆ ನಾನು ಕೂತ್ಕೊಳ್ಳೋಕೆ ಆ ಇವ್ನು ಹೇಳ್ತಾವನಿಲ್ಲಿ, ಆ ಇದೇನು ಹಿಂಗೆ ಕೂತಿದ್ಯಲ್ಲ ಅಂತವ. ಓಹೋ, ಸರಿಯಾಗಿ ಹೇಳ್ದೆ ಬಿಡು ನೀನು. ಆ ನನ್ನ ಮನೆ ಮುಂದೆ ನಾನು ಕೂತ್ಕೋಬಾರ್ದು ಅಂದರೆ ಇನ್ನೇನು ಮಾಡೋದು ಹೇಳಪ್ಪ ನೀನು.
Not like that Rangajja, ಹಂಗಲ್ಲ ರಂಗಜ್ಜ, ಸುಮ್ಕೆ ಒಂದು ಮಾತು ಕೇಳಬೇಕಲ್ಲ, ಏನಂತ ಕೇಳಮ್ಮ. ಹಾಂ, ಹೆಂಗಿದ್ಯಾ ರಂಗಜ್ಜ ಅಂತ ಕೇಳ್ದೆ ಅಷ್ಟೇ. ಏನು ಹಿಂಗೆ ಮನೆ ಮುಂದೆ ಕೂತಿದ್ಯಲ್ಲ ಅಂದರೆ, ಏನು ನಿಮ್ಮ ಮನೆ ಮುಂದೆ ಯಾಕೆ ಕೂತಿದ್ಯಾ ಅಂತ ಕೇಳಿದ್ನ ನಾನು. ಹೆಂಗಿದ್ಯಾ ರಂಗಜ್ಜ, ಏನು ಮಾಡ್ತಾಯಿದ್ಯಾ ರಂಗಜ್ಜ ಅಂತ ಕೇಳ್ದನಪ್ಪ.
ಓಹೋ, ಸರಿ ಕಣ್ಲ ಸೀತಪ್ಪ ಸೀತಪ್ಪ, ಅಯ್ಯೋ ಗೊತ್ತಾಯ್ತು ಬಿಡಪ್ಪ. ಹಾಂ, ನಾನೇನೋ ಚಂದಗಿವ್ನಿ, ನಿಮ್ದು ಹೆಂಗೆ ನಡೀತೈತಿ ಹೇಳಿ? ಹ್ಞೂ, ಬಾರ್ಗುವೆ ಮನೆಗುವೆ ನೂರು ಸರಿ ಓಡಾಡ್ತಾ ಇರ್ತೀಯ. ಹ್ಞೂ, ಹೆಂಗೆ ನಡೀತೈತೆ ಜೀವನ?
ನಂದಂತೂ don't worry Rangajja, ಸೂಪರಾಗಿ ನಡೀತೈತೆ ನನ್ನ ಜೀವನ. ಯಾರು ಕೇಳೋರಿಲ್ಲ ಹೇಳೋರಿಲ್ಲ ರಂಗಜ್ಜ, ಏನು ಮಾಡೋದು, ಆರಾಮಾಗಿ ಕುಡ್ಕತೀನಿ, ಬಾರೆ ನಮ್ಮ ನಾನಿ ಅಂತ ಅನ್ಕೊಂಡಿನಿ. ಆವಾಗವಾಗ ಮನೆಗೆ ಹೋಯ್ತೀನಿ, ಒಟ್ಗಿಟ್ಟು ಹಸಿದ್ರೆ ಒಂದಿಟ್ಟು ಅನ್ನಗಿನ್ನ ತಿನ್ಕೋತೀನಿ, ಇಲ್ಲ ಬಾರಲ್ಲಿಯ ಸಿಗ್ತದೆ ನನಗೇನು ಊಟ, ಅಲ್ಲಿಯೇ ಊಟ ಮಾಡ್ಕೋತೀನಿ, ಬರ್ತಾ ಇರ್ತೀನಿ ಅಷ್ಟೇ ರಂಗಜ್ಜ. ನಾನೇನು ತಲೆಗಿಲ್ಕೆ ಆಡ್ಸ್ಕೊಳಕ್ಕಿಲ್ಲ.
ಹೋಗ್ಲಿ ಬಿಡಪ್ಪ, ಏನು ಮಾಡೋಕ್ಕಾಯ್ತದೆ, ಎಲ್ಲಾರ್ದು ಹಣೇಲಿ ಬರ್ದಿದ್ದಂಗೆ ಆಗತ್ತೆ ಕಣಪ್ಪ. ಅಯ್ಯೋ, ನಿನ್ನ ಮಗ ಸೊಸೆ ಹಿಂಗೆ ಮನೆ ಬಿಟ್ಬಿಟ್ಟು ಹೋಗಿರ್ಲಿಲ್ಲ ಅಂದಿದ್ರೆ ನೀನು ಯಾಕೆ ಹಿಂಗೆ ಆಗಿರುವೆ ಹೇಳು. ಹ್ಞೂ, ಎಲ್ಲರೂ ಒಂದೇ ಥರ ಇರಬೇಕಲ್ಲ. ಫೋನ್ಗಿನ್ ಮಾಡ್ತಾನೆ ಏನು ನಿನ್ನ ಮಗ?
No phone call Rangajja, no phone, ಏನೂ ಇಲ್ಲ ರಂಗಜ್ಜ. ಒಂದಿನನೂ ಆ ಬಡ್ಡಿ ಐದ ಫೋನ್ ಮಾಡಲಿಲ್ಲ ರಂಗಜ್ಜ ನನಗೆ. ಅಯ್ಯೋ, ನನ್ನ ಹೊಟ್ಟೆಲಿ ಬೆಂಕಿ ಬಿದ್ದಂಗೆ ಆಗುತ್ತೆ ರಂಗಜ್ಜ. ಹಾಂ, ಅವನು ಏನೋ ಓದಿ ನನ್ನ ಉದ್ಧಾರ ಮಾಡ್ತಾನೆ ಅಂತವ ಪ್ಯಾಟಿಗೆ ಕಳ್ಸಿದ್ರೆ ರಂಗಜ್ಜ, ಹಿಂಗೆ ಮಾಡ್ಬಿಟ್ನಲ್ಲ ರಂಗಜ್ಜ.
ಹ್ಞೂ ಕಣಪ್ಪ, ಈಗಿನ ಕಾಲದಾಗೆ ಓದ್ಸೋದುವೆ ಕಷ್ಟ ಆಗೈತೆ ನೋಡು. ಹಾಂ, ನೀನು ಅಷ್ಟೊಂದು ಕಷ್ಟಪಟ್ಕೊಂಡು ನೀನು ನಿನ್ನ ಹೆಂಡ್ರು ಇಬ್ಬರೂ ಆ ಕೂಲಿ ನಾಲಿ ಮಾಡಿ ಅವನನ್ನು ಓದಿಸಿದ್ರೆ ಅವನು ಹಿಂಗೆ ಹೆಂಡ್ತಿನ ಕಟ್ಕೊಂಡು ಹೋಗ್ಬಿಟ್ರೆ ಏನು ಮಾಡೋದು ಹೇಳು? ಹಾಂ, ಏನೋ ನೀನು ಹೆಂಡ್ರಿದಿದ್ರೆ ಹೆಂಗೋ ನೀನು ಒಂಚೂರು ನೋಡ್ಕೊಳ್ಳೋಳು. ಆ ಅವಳು ಇಲ್ಲ ಅಂತ ಗೊತ್ತೇ ತಾನೇ ಅವನಿಗೆ. ಆ ಅಪ್ಪನ್ನ ನೋಡ್ಕೊಳ್ದಂಗೆ ಹಿಂಗೆ ಬಿಟ್ಬಿಟ್ಟು ಹೋದ್ರೆ ಏನು ಮಾಡೋಕ್ಕಾಯ್ತದೆ ಹೇಳಪ್ಪ. ನೀನು ಹೆಂಡ್ರು ಇನ್ನೊಂದು ದಿವಸ ದಿನ ಇರೋಳು ಪಾಪ, ಏನು ಮಾಡ್ತೀಯ? ಆ ನೀನು ಸೊಸೆ ಅಂತವ ಕರ್ಕೊ ಬಂದಿದ್ರಲ್ಲಪ್ಪ, ಅವಳು ಇವಳು ಜಗಳ ಅಂತೆ ಜಗಳ ಅಂತ ಯಾವಾಗಲೂ ನಮ್ಮ ಮನೇಳು ಹೇಳ್ತಿರ್ತಾಳೆ. ಯೋ ಜಗಳ ಆಡಾಡಿ ಅತ್ತಗಿ ಅವಳಿಗೆ ಬೇಜಾರಾಗಿ ಹೋಗಿತ್ತು ಕಣ್ರಿ, ಬೇಸರ ಮಾಡ್ಕೊಂಡು ಅವಳು ಏನೋ ಮಾಡ್ಕೊಂಡು ಸತ್ತೋಗೋಳ ತೆಗಿ ಅಂತವ ಹೇಳ್ತಾನೆ ಇರ್ತಾಳೆ. ಏನು ಮಾಡೋದು ಹೇಳಪ್ಪ.
ಇಂಥವ್ರನ್ನೆಲ್ಲ ಕೇಳ್ಬಿಟ್ರೆ ನನ್ನ ಮಗ ಸೊಸೆನ ಪಡೆಯೋಕೆ ನಾನು ಪುಣ್ಯ ಮಾಡಿದ್ದೆ ಅಂತ ಅನ್ಸ್ಬಿಡ್ತದ ಕಣಪ್ಪ. ಹಾಂ, ಎಂತೆಂಥ ಸೊಸೆದಿರು ಇರ್ತಾರೆ ನೋಡು. ಹಾಂ, ಅಯ್ಯೋ ಅವ್ರು ನಮ್ಮ ಮನೆ ಬೆಳಗ್ಲಿ ಅಂತವ ನಾವು ಕಟ್ಕೊಬಂದರೆ ಹಾಂ ಹಿಂಗೆಲ್ಲ ಮಾಡ್ತಾರೆ. ಏನು ಮಾಡೋಕ್ಕಾಯ್ತದ ಹೇಳು. ಹಾಂ, ನಾವು ಮಕ್ಳಂಗೆ ನೋಡ್ಕೋತೀವಿ ಅಂತವ ನಾವು ಹೊಲ್ಟಿರ್ತೀವಿ, ಅವ್ರದ್ದೇ ಅವ್ರು ನೋಡ್ಕೊಂಡಿರ್ತಾರೆ.
ಹ್ಞೂ Rangaja, you are correct, you are always correct Rangaja. ಏನು ಮಾಡೋದು, ನಾನು ಎಲ್ಲಿ ಏನೇನು ಬರ್ದೈತೋ ಅದು ಆಗ್ತಾನೆ ಇರುತ್ತೆ ರಂಗಜ. ಓಕೆ ರಂಗಜ, ನನಗೆ ಟೈಮ್ ಆತು ಇವಾಗ. ಜಾಸ್ತಿ ಮಾತಾಡೋಕ್ಕೆ ಟೈಮ್ ಇಲ್ಲ Rangaja. I am very very busy, so I am going to the bar Rangaja. ನೀನು ಏನಾದರೂ ಬರ್ತೀಯ ರಂಗಜ?
ಇಲ್ಲಿ ಇಲ್ಲಿ ಕಣಪ್ಪ, ಇಲ್ಲ. ನನಗೆ ನನಗೂ ಅದಕ್ಕೂ ಬೋ ದಿವಸ ಆಗೋಯ್ತು ಬಿಟ್ಟು, ಬೋ ವರ್ಷನೇ ಆಗೋಯ್ತು ಅನ್ಕೋ. ನಾನು ಆ ಕಡೆ ತಿರುಗಿ ನೋಡೋಕ್ಕಿಲ್ಲ ಕಣಪ್ಪ. ನಾನುವೇ ನಿನ್ನಂಗೆ ಯಾವ ಏನೋ ಯೋಚನೆ ಮಾಡ್ಕೊಂಡು ತಿನ್ಕೊಂಡು ಉಣ್ಕೊಂಡು ಕುಡಿತಿದ್ದೆ ಆವಾಗ. ಹ್ಞೂ, ಯೋಚನೆ ಒಂಚೂರು ಜಾಸ್ತಿ ಆಗಿತ್ತು ಆಗ. ಚೆನ್ನಾಗಿ ಕುಡಿತಿದ್ದೆ, ಚೆನ್ನಾಗಿ ತಿಂತಿದ್ದೆ, ಎಲ್ಲ ಮಾಡ್ತಿದ್ದೆ. ಆಮೇಲೆ ಆಮೇಲೆ ಹ್ಞೂ ಯಾಕವ್ವ ಮಾಡ್ತಿರೋ ತಪ್ಪು ಅಂತ ಅರ್ವಾಯ್ತು. ಇನ್ನೇನು ಮಾಡೋದು, ಆ ಮಕ್ಳು ಮುಖ ನೋಡ್ಬೇಕಲ್ಲಪ್ಪ. ಅದಕ್ಕೆ ಬಿಟ್ಬಿಟ್ಟೆ ಕಣಪ್ಪ. ಅಯ್ಯ ಬಿಟ್ಟು ಬೋ ವರ್ಷ ಆಯಿತು ಬಿಡು ನಾನು. ಇವಾಗೇನು ತಗಳಗಿಗಳಕ್ಕಿಲ್ಲ, ಮುಗೀತು ನನ್ನ ಅಧ್ಯಾಯ.
Okay Rangaja, you enjoy your life Rangaja. Very good Rangaja, very good.
ಅಯ್ಯೋ ಸರಿ ಕಣಪ್ಪ ಸಿದ್ದಪ್ಪ, ಹೋಗು. ಆ ನೇರವಾಗಿ ನಡ್ಕೊಂಡು ಹೋಗು. ಸುಮ್ಕೆ ಏನೇನೋ ಮಾತಾಡ್ಕೊಂಡು ಹೋಗ್ತಿರ್ಬಿಡ ದಾರಿಲೆಲ್ಲವ. ಜನ ಎಲ್ಲವ ಇದೇನು ಹಿಂಗಾಡ್ತಾನೆ ಅಂತ ಬೈಕತ್ತಾರೆ. ಸುಮ್ಕೊಬ್ರು ಬಾಯಿಗೆ ಸಿಗ್ಬಾರ್ದು. ಹಾಂ ಹೋಗಪ್ಪ, ಹ್ಞೂ ನಿಧಾನಕ್ಕೆ ನಡ್ಕೊಂಡು ಹೋಗಪ್ಪ. ಇಲ್ಲ ಬಿಟ್ಕೊಡನೆ, ನನ್ನ ಸ್ಕೂಟ್ರ್ ಐತೆ, ಬಿಟ್ಕೊಡನೆ ನೀನು ಹೇಳು.
No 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 Rangaja, no. ನಾನು ದಿನಾನು ಇದೇ ದಾರಿಲಿ ಓಡಾಡೋದು ರಂಗಜ. ನೀನು ನೋಡಿಲ್ಲ, ಯಾಕಂದರೆ ನೀನು ಅಂಗಡಿ ಗಿಂಗಡಿ ಹತ್ರ ಇರ್ತೀಯ, ನೋಡಿಲ್ಲ ನನ್ನ. ದಿನಾನು ನಾನು ಇದೇ ದಾರಿಲೇ ಓಡಾಡೋದು. ಸೊ you don't worry, ನಾನು ಹೋಗ್ತೀನಿ ರಂಗಜ ಆರಾಮಾಗಿ.
ಸರಿ ಕಣಪ್ಪ ಆಯಿತು. ನಾನು ಒಂದು ಈಟೊತ್ತು ಕೂತ್ಕೊಂಡು ಗೌಡ್ರ ಮನೆ ತವಾದರೂ ಹೋಗ್ಬಿಟ್ಟು ಬರುಮ ಅಂತ ಅಂದ್ಕೊಂಡೆ. ಅಷ್ಟ್ರಾಗೆ ಈ ಸಿದ್ದಪ್ಪ ಸಿಕ್ಬಿಟ್ಟು ಟೈಮ್ ಎಲ್ಲ ವೇಸ್ಟ್ ಮಾಡ್ಬಿಟ್ನಲ್ಲ. ಹಾಂ ಏನು ಮಾಡೋದಪ್ಪ ಇವ ಇದನ್ನ ಪಾಪ. ಮಗ ಸೊಸೆ ಬಿಟ್ಟು ಹೋಗೋರೆ ಅಂತವ ಹಿಂಗೆ ಕುಡ್ಕೊಂಡು ಕುಡ್ಕೊಂಡು ಹಿಂಗೆ ಮಾಡ್ಕೊತಾವನಲ್ಲವ. ಸೊ ಅದಕ್ಕೆ ಆ ಒಂದು ಹೆಣ್ಣು ಅಂತ ಇರಬೇಕು ಮನೆಗೆ, ಇಲ್ಲ ಅಂದರೆ ಹಿಂಗೆ ಆಗೋದು ಗಂಡಸ್ರು ಪಾಡು ಪಾಪ. ಹ್ಞೂ ಅವಳು ಏನಾದರೂ ಇದ್ದಿದ್ರೆ ಹಿಂಗೆ ಆಗಕ್ಕೆ ಬಿಟ್ಟಿರೋಣ. ಹೋಗಳು ಹೋದ್ಲು. ಹಾಂ ಇಲ್ಲಿ ಪಾಪ ಇವು ನನ್ನ ಬೋಸ್ತಾವನೆ ಅತ್ತಗೆ. ಥೋ ವಾ, ಗೌಡ್ರ ಮನೆ ಹೋಗೋಣ ಅಂದರೆ ಗೌಡ್ರು ಇಲ್ಲೇ ಬರಂಗವ್ರಲ್ಲ. ಹಾಂ ರಂಗಜ, ರಂಗಜ ಏನು ಮಾಡ್ತಾ ಇದೀಯಾ? ಹಾಂ ಏನು ಮನೆ ಕಡೆಗೆ ಬರೋಕ್ಕಿಲ್ವಲ್ಲ ರಂಗಜ ನೀನು? ಹಾಂ ಏ ಗೌಡ್ರೆ, ಈಗ ತಾನೇ ಒಂದು ಹತ್ತು ನಿಮಿಷದ ಮುಂಚೆ ನಿಮ್ಮ ಮನೆ ತಗ ಹೋಗಿ ಬರಬೇಕು, ಒಂದಿಟ್ಟು ಮಾತಾಡ್ಕೊ ಬರೋಣ, ಎರಡು ದಿನ ಆಗೋಯ್ತು ಅಂತವಾ ಯೋಚನೆ ಮಾಡ್ಕೊಂಡು ಒಂದಿಟ್ಟು ವಿಶ್ರಾಂತಿ ತಗೊಂಡು ಹೋಗಮ್ಮ ಅಂತ ಕೂತ್ಕೊಂಡೆ. ಅಷ್ಟೊತ್ತಿಗೆ ಈ ಸಿದ್ದಪ್ಪ ಅವನಲ್ಲ, ಅದೇ ಯಾ ಕುಡ್ಕ ಸಿದ್ದಪ್ಪ, ಅವ್ನು ಸಿಕ್ಬಿಟ್ಟಿನ ಅವ್ನು ಮಾತಾಡ್ಕೊಂಡು ಹೋಗೋ ಅಷ್ಟರಲ್ಲಿ ಈಟ್ ಹೊತ್ತಾಗೋಯ್ತು. ಅವ್ನು ಬೇರೆ ಕುಡ್ದಿರ್ತಾನೆ, ಏನಾದರೂ ಹೋಗಪ್ಪ ಗೀಗಪ್ಪ ಅಂದರೆ ಬೇಜಾರು ಗೀಜಾರು ಮಾಡ್ಕೊಬಿಟ್ಟನು ಆಮೇಲೆ ಅಂತವ ಇವನು ಹೇಳಲಿಲ್ಲ, ಮಾತಾಡಿ ಕಳಿಸ್ದೆ. ಆಟೊತ್ತಿಗೆ ಹೋಗಮ್ಮ ನಿಮ್ಮ ಮನೆಗೆ ಅಂತವ ಅನ್ಕತಿದ್ದೆ. ಅಷ್ಟೊತ್ತಿಗೆ ನೀವೇ ಅದ್ರ ಪ್ರತ್ಯಕ್ಷ ಆಗ್ಬಿಟ್ರಿ ನೋಡಿ. ಆಹಾ, ಬರೀ ಹಿಂಗೆ ಹೇಳು ರಂಗಜ ನೀನು. ಆ ನಮ್ಮ ಮನೆ ಕಡೆಗೆ ಬರಬೇಡ, ಏನಾದರೂ ಕೇಳಿದ್ರೆ ಬರೋಣ ಅಂತಿದ್ದೆ ಅಂತವ ಹಿಂಗೆ ಸುಳ್ಳು ಹೇಳು ನೀನು. ಏ ಇಲ್ಲ ಕಣ್ರಿ ಗೌಡ್ರೆ, ನಿಜವಾಗ್ಲೂ ಇವತ್ತು ಬರೋಣ ಅಂತ ಅಂದ್ಕೊಂಡಿದ್ದೆ. ಹಾಂ ಹೋಗ್ಲಿ ಬಿಡು. ಇನ್ನೇನು ಮತ್ತೆ? ಹಾಂ, ನಿಂಗಣ್ಣನು ಬರಲ್ಲ, ಯಾರು ಬರೋಕ್ಕಿಲ್ಲ ಕಣಪ್ಪ. ನಾನೇ ಹುಡ್ಕ ಬಂದ್ರೂ ಸಿಗಕ್ಕಿಲ್ವಲ್ಲ ನೀವುಗಳು. ಹಾಂ, ನನಗೂ ಮನೇಲಿ ಕೂತ್ ಕೂತು ಬೇಸರ ಆಯ್ತದೆ, ಎಷ್ಟೊತ್ತು ಅಂತ ಕೂತ್ಕೊಳ್ಳೋದು ಅಂತವ ಒಂದು ಈಟೊತ್ತು ಮಾತಾಡ್ಕೊಂಡು ಹೋಗುಮ ಅಂತ ಬಂದೆ. ಓ ಹೌದೇನೋ, ಅದೇ ಗೌಡ್ರೆ, ನಾನು ಅದಕ್ಕೆ ಬ ಬತ್ತೈದೆ. ಏಟೊಂದು ದಿನ ಆಯ್ತಲ್ಲ ಗೌಡ್ರನ್ನ ಮಾತಾಡ್ಸಿ, ಮಾತಾಡ್ಸ್ಕೊಂಡಾದ್ರೂ ಬರುಮ ಒಂದು ಈಟೊತ್ತು ಹೋಗಿ ಅಂತವ ಬತ್ತೈತೆ. ಅಷ್ಟೊತ್ತಿಗೆ ಹೇಳದ್ನಲ್ಲ ಸಿದ್ದಪ್ಪ ಸಿಕ್ಬಿಟ್ಟಿದ್ದ ಅಂತವ. ಮೀನು ಮೀನು ಮೀನಣ್ಣ ಮೀನು ಮೀನು ತಗೊಳ್ರಿ ಮೀನು, ಬೋ ಫ್ರೆಶ್ ಆಗೈತೆ ಅಣ್ಣ ಮೀನು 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 ಮೀನು. ಓಹೋ, ಮೀನು ವಯ್ಯ ಬಂದಿರೋಂಗವನೇ. ಹಾಂ, ಇವನ ಹತ್ರ ಬೋ ಚಂದಾಗಿರ್ತದೆ ಮೀನು, ತಗೊಳ್ಬೇಕು ಇವತ್ತ. ಓ ಏನಪ್ಪ, ಏಳು ದಿನ ಆಗೋಗಿತ್ತು ನೀನು ನೋಡಿ. ಹಾಂ, ಏನು ನಮ್ಮ ಊರ ಕಡೆಗೆ ಬಂದೇ ಇಲ್ವಲ್ಲ ಮೀನು ವ್ಯಾಪಾರಕ್ಕೆ, ಯಾಕೆ? ಆ ನಮ್ಮೂರನ್ನೇ ಮರ್ತ್ಕೆ ಹೋಗ್ಬಿಟ್ವೆ ಹೆಂಗಪ್ಪ? ಆ ನಮ್ಮೂರಲ್ಲಿ ಈಟೊಂದು ಜನ ತಕತಾರೆ, ಆದ್ರೂ ನೀನು ವ್ಯಾಪಾರಕ್ಕೆ ಬರೋದಿಲ್ಲ ನೋಡಿ ನಮ್ಮೂರ ಕಡೆಗೆ. ಹಾಂ, ಏ ಹಂಗಲ್ಲ ಕಣಣ್ಣ, ಬರ್ತಾ ಇದ್ದೆ ಕಣಣ್ಣ, ಯಾವಾಗ್ಲೂ ಬರ್ತೀನಿ. ಈಗ ಒಂದು ಎರಡು ವಾರದಿಂದವ ಯಾಕೋ ಮೈಕೈ ನೋವು ಜ್ವರ ಬಂದ್ಬಿಟ್ಟಿತ್ತು ಕಣಣ್ಣ, ಹುಷಾರಿರ್ಲಿಲ್ಲ ನನಗೂ, ಅದಕ್ಕೆ ಈ ಕಡೆಗೆ ಬರೋಕ್ಕಾಗಿರ್ಲಿಲ್ಲ ಅಷ್ಟೇ. ಇಲ್ಲ ಅಂದರೆ ನಾನು ಯಾವಾಗಲೂ ಬರ್ತೀನಿ ಕಣಣ್ಣ. ನಿಮ್ಮೂರಿಗೆ ಫಸ್ಟ್ ತಗೊಬರೋದು, ನಿಮ್ಮೂರಲ್ಲಿ ವ್ಯಾಪಾರ ಚಂದಾಗಾಯ್ತದ ನನಗೆ. ಹಾಂ, ಅದಕ್ಕೆ ನಿಮ್ಮೂರಿಗೆ ಮೊದಲು ಬರ್ತೀನಿ ನಾನು ಯಾವಾಗಲೂ. ನಿಮ್ಮೂರಿಗೆ ಬಂದು ಇನ್ನು ಮಿಕ್ಕಿದ್ರೆ ಬೇರೆ ಊರಿಗೆ ಕೊಟ್ಬಿಟ್ಟು ಹೋಗೋದು ನಾನು. ಯಾವಾಗಲೂ ನಿಮ್ಮೂರಿಗೆ ಫಸ್ಟ್ ಬರೋದು. ನೀನು ನೋಡಿದ್ರೆ ಹಿಂಗಂತೀಯಲ್ಲಣ್ಣ. ಹಾಂ, ಹೋಗ್ಲಿ ಹೋಗ್ಲಿ ಬಿಡಪ್ಪ. ಏನು ಹೇಳಿದ್ರು ಗೌಡ್ರು, ಇರಲಿ ಬಿಡು. ಈಗ ಯಾವ ಮೀನು ತಂದಿದ್ಯಾ ಹೇಳು? ಯಾವ ಕೆರೆ ತಂದಿದ್ಯಾ ಈ ಸತಿ? ಅಣ್ಣ, ಇಲ್ಲಿ ಹಾಲ್ಕುರ್ಕೆ ಕೆರೆ ತಂದಿದ್ದೀನಿ ಕಣಣ್ಣ. ಬೋ ಚಂದಾಗವೆ ಕಣಣ್ಣ ಮೀನು, ನೋಡಿ ಬರ್ರಣ್ಣ ಒಂದ್ಸತ. ಇನ್ನೂ ಜೀವಂತವಾಗಿರವೇ ತಂದಿದ್ದೀನಿ, ಎಲ್ಲವ ಫ್ರೆಶ್ ಮೀನುಗಳೇ. ಹಾಂ, ಅಲ್ಲೇ ಹೋಗಿ ನಾನೇ ಆರಿಸ್ಕೊಂಡು ತಂದಿವ್ನಿ. ಹಾಂ, ನೋಡಿ ಬನ್ನಿ ಹೆಂಗವೆ ಮೀನುಗಳು ಅಂತವ. ಬೋ ಚಂದಾಗವೆ ಕಣಣ್ಣ. ಅಯ್ಯೋ ಸರಿ ಸರಿ ಕಣಪ್ಪ, ನೀನೇನವ ಚಂದಕವೇ ತಗೊಳ್ಳಿ ಅಂತ ಹೇಳ್ತೀಯ. ನಮ್ಮ ಮನೆಗಳಲ್ಲಿ ಏನು ಬಡ್ಕತ್ತಾರ ಹಂಗೆ, ಕ್ಲೀನ್ ಮಾಡೋಕ್ಕಾಗಕ್ಕಿಲ್ಲ, ಅದು ಯಾಕಂಗೆ ಮೀನು ಎತ್ಕೊಬತ್ತೀರಿ, ಅವುವೇ ಬೇರೆ ಜಿಲೇಬಿ ಮೀನುಗಳು ಸಣ್ಣವು ಮುಳ್ಳಿರ್ತವೆ ಹಂಗೆ ಹಿಂಗೆ ಅಂತವ. ಏ ಇಲ್ಲ ಇಲ್ಲ ಕಣಣ್ಣ, ಈ ಕಿತ ಬಂದಿರೋ ಮೀನುಗಳಲ್ಲಿ ಜಾಸ್ತಿ ಮುಳ್ಳಿಲ್ಲ ಕಣಣ್ಣ. ಮೊನ್ನೆ ಸರ್ ನಮ್ಮ ಮನೇಲಿ ಮಾಡ್ಕೊಂಡು ತಿಂದು ನಾವು, ಹೊಸ ಮೀನಲ್ವೇ, ಅದಕ್ಕೆ ನನ್ನ ಹೆಂಡ್ರುವ ತಗೊಬರ್ರಿ ಒಂದು ಕೆ ಜಿನ ಎರಡು ಕೆ ಜಿ ಅಂತ ಅಂದಿದ್ಲು. ಆ ಮಿಕ್ಕಿತ್ತಲ್ಲ ಅದನ್ನೇ ತಗೊಂಡು ಹೋಗಿದ್ದೆ. ಆವಾಗ ಚೆನ್ನಾಗಿತ್ತು ಕಣಣ್ಣ ತಿಂದು. ಹಾಂ, ಮುಳ್ಳೇನಿರ್ಲಿಲ್ಲ ಕಣಣ್ಣ ಅಷ್ಟೊಂದು. ಆಮೇಲೆ ಈಗ ಹೊಸ ಮೀನಲ್ವೇನಣ್ಣ, ಇದುವೇ ರುಚಿನೂ ಬೋ ಚೆಂದಾಗಿರ್ತದೆ ಕಣ. ನೀವು ತಿಂದು ನೋಡಿ ಒಂದ್ಕಿತ ಒಂದ್ಕಿತ ತಿಂದು ನೋಡಿದ್ರೆ ಗೊತ್ತಾಯ್ತದ ನಿಮ್ಗೆ ಹೆಂಗಿರ್ತದೆ ಅಂತವ. ಅಯ್ಯೋ ನನಗೂ ಗೊತ್ತು ಕಣಪ್ಪ, ನಾನು ಯಾವಾಗ್ಲೂ ನಿಂತವೆ ತಾನೇ ಮೀನು ತಗೊಳ್ಳೋದು. ಮೀನಂದರೆ ನನಗೂ ಬೋ ಆಸೆ. ಏನು ಮಾಡ್ತೀಯ, ಇವರೆಲ್ಲವ ಬೋಯ್ತಾರೆ, ನನ್ನ ಸೊಸೆನೂ ನಮ್ಮ ಹೆಂಗಸ್ರುವೆ ಬೋಯ್ತಾರೆ, ಅದು ಯಾಕಂಗೆ ಮೀನು ಎತ್ಕೊಬಂದಿರಿ, ಯಾರು ಕ್ಲೀನ್ ಮಾಡ್ಕೊ ಕೂತ್ಕೋತಾರೆ ಹಂಗೆ ಹಿಂಗೆ ಅಂತವ. ಅದಕ್ಕೆ ಒಂಚೂರು ಬೇಜಾರು. ನೀನೇ ಕ್ಲೀನ್ ಗೀನ್ ಮಾಡಿ ಕೊಟ್ಟೋಗಂಗಿದ್ದಿದ್ರೆ ನೋಡಪ್ಪ ಎಷ್ಟಾದರೂ ತಗೊಳ್ವೆ ನಾವು ಅಲ್ವೇ? ಏನಂತೀರ ಗೌಡ್ರೆ? ಅಯ್ಯೋ ಹ್ಞೂ ಕಣ್ ರಂಗಜ್ಜ, ನಮ್ಮ ಮನೇಲಿವೆ ಅಷ್ಟೇ ಇದೇ ಗೋಳು. ಅಯ್ಯೋ ನಮ್ಮ ಹೆಂಗಸ್ರಂತುವೆ ಒಂದ್ಕಿತ ಎಸ್ತೆ ಬಿಟ್ಟಿದ್ಲೊತ್ತಿಗೆ ಆಚೆಗೆ, ನನ್ಗೆ ಆಗಕ್ಕಿಲ್ಲ ಕಣ್ರಿ ಮಾಡೋಕ್ಕೆ, ಎಷ್ಟಂತವ ಬರೀ ಮೀನು ಎತ್ಕೊಬತ್ತೀರಿ ಯಾವಾಗ್ಲೂ, ಹೇಗೆ ಮಾಡೋದು ನಾನು, ನಂಗೆ ಸಾಕಾಗೈತೆ ಅಂತವ ಎಸ್ತೆ ಬಿಟ್ಟಿದ್ಲು.
ಆಮೇಲೆ ಇನ್ನೇನು ಮಾಡೋದು ಅಂತವ ನಾನೇ ಹಿತ್ಲಲ್ಲಿ ಕುತ್ಕೊಂಡು ಒಂಚೂರು ಉಜ್ಜಿ ಎಲ್ಲವ ಕಟ್ ಮಾಡಿಕೊಟ್ಟಾಗ ಆಗೋಗಿ ಸಾಂಬಾರು ಮಾಡಿದ್ಲು. ಅಯ್ಯೋ ನನಗಂತೂ ಇದು ಯಾಕಪ್ಪ ತಂದಿ ಅನ್ನಂಗೆ ಆಗೋಗಿತ್ತು. ಈ ಮೀನಿನ ಕತೆ ಹಂಗೆ ಆಗೋದು. ಚಂದಾಗೇನು ಇರ್ತದೆ, ತಿನ್ಬೇಕು ಅಂತ ಆಸೆನೂ ಆಯ್ತದೆ. ಆ ನೋಡಿದ್ರೆ ಹಿಂಗೆ ಆಯ್ತದೆ, ಏನು ಮಾಡೋಣ ಹೇಳು. ಆ ಈ ಮಳೆಗಾಲದಲ್ಲಿ ಮೀನಿನ ಹುಳಿ ತಿಂತಾ ಇದ್ರೆ ಯೋರ್ ಚಂದಾಗಿರ್ತದೆ ಅಂತ್ಯಾ? ಹ್ಞೂ ಕಣ್ಗೌಡ್ರೆ, ಅಯ್ಯೋ ಸೂಪರಾಗಿರ್ತದೆ. ಅದ್ರ ರುಚಿ ಏನು ಕೇಳಿರ ಹೇಳಿ. ಅಯ್ಯ ಇವಕ್ಕೆಲ್ಲ ಎಲ್ಲಿ ಗೊತ್ತಾದದು, ಈ ಹೆಂಗಸ್ರುಗಳಿಗೆ ಬರೀ ಕೆಲಸ ಮಾಡೋದಾಯ್ತದೆ ಅಂತವಾ ಸಂಕಟ ಅಷ್ಟೇ. ಹಾಂ ಆಮೇಲೆ ನೀವು ನೋಡಿ ಬೇಕಿದ್ರೆ ಹಾಂ ಎಲ್ಲ ಕ್ಲೀನ್ ಎಲ್ಲ ಮಾಡಿ ಸಾಂಬಾರೆಲ್ಲ ಮಾಡಿದ್ಮೇಲೆ ನನ್ಕಿನ್ನ ಮೊದಲು ನಮ್ಮ ಮನೆದೇ ಹಾಕೊಂಡು ಕೂತಿರ್ತಾಳೆ ತಿನ್ನಕ್ಕೆ. ಹಾಂ ಮಾಡ್ಬೇಕಾದ್ರೆ ಮಾತ್ರ ರಾಗ ಎಳಿತಿರ್ತಾಳೆ.
ಅಯ್ಯೋ ಹ್ಞೂ ಕಣ್ ರಂಗಜ್ಜ, ನಮ್ಮನೇಲೂ ಅಷ್ಟೇವ. ಹಾಂ ತಗೊಂಡೋಗೋ ತನಕವ ನನ್ನೇ ಬೈತಾ ಇರ್ತಾರೆ, ಯಾಕೆ ತಗೊಬಂದ್ರಿ ಯಾಕೆ ತಗೊಬಂದ್ರಿ ಅಂತವ. ಆಮೇಕೆ ಅಮ್ಮನು ಮಗನು ಇಬ್ರು ಕುತ್ಕೊಂಡು ಜಾಡಿಸ್ತಿರ್ತಾರೆ ಹಂಗೆಯ. ನಾನೇ ಕಡಿಮೆ ತಿನ್ನನು, ನಾನು ಒಂದೊತ್ತು ತಿಂದ್ಬಿಟ್ರೆ ಈ ಬಾಡಾಗ್ಲಿ ಏನಾದರೂ ಆಗಲಿ ನಾನ್ ವೆಜ್ ಎಲ್ಲನೂ ಒಂದೊತ್ತು ತಿಂದರೆ ಇನ್ನೊಂದೊತ್ತು ತಿನ್ನೋಕ್ಕಾಗಕ್ಕಿಲ್ಲ ಕಣಪ್ಪ ನನ್ನ ಕೈಲಂತೂ. ಅದಕ್ಕೆ ಸಾಕು ಕಂಡ್ರಲ್ಲ ಅಂತೀನಿ. ಅವರಿಬ್ರು ಮೂರೊತ್ತುವೆ ತಿನ್ಕೊಬಿಡ್ತಾರೆ ಬಿಟ್ರೆ. ನಾನು ಇನ್ನೇನು ತಿನ್ಕೊಳ್ಳಿ ಪಾಪ, ಅವ್ರಿಗೋಸ್ಕರನೇ ಅಲ್ವೇ ತಗೊಂಡೋಗೋದು ಅಂತವ ಸುಮ್ಮನೆ ಆಯ್ತೀನಿ. ಆದ್ರೆ ಏನು ಬೇಸರ ಅಂದರೆ ತಗೊಂಡು ಹೋದಾಗ ಸುಮ್ಕೆ ಬೈಸ್ಕೊತೀವಲ್ಲ ಅನ್ನೋದೇ ಬೇಸರ ಅಷ್ಟೇ. ಸುಮ್ಕೆಯ ಬೈತಾ ಇರ್ತಾರೆ, ಹೇಳೋದಿಲ್ಲ ಕೇಳೋದಿಲ್ಲ, ತಗೊಬಂದ್ಬಿಡ್ತೀರಿ ಹಂಗೆ ಹಿಂಗೆ ಅಂತವ ಬೈಯೋದೇ ಆಯ್ತದೆ. ಅಯ್ಯೋ ಒಂದ್ಕಿತ ಹಂಗೆ ಹೇಳದ್ನಲ್ಲ ಆಗ್ಲಿಯಾ, ಅಯ್ಯೋ ಬಿಸಾಕೆ ಬಿಟ್ಟಿದ್ಲು ಅಂತೀನಿ. ಇರ್ಲಿ ನಡೀರಿ ಗೌಡ್ರೆ ನೋಡೋಣ, ಆ ಹೆಂಗವೆ ಮೀನು ಅಂತವ ನೋಡ್ಕೊಂಡು ಆಮೇಲೆ ತಗೊಳ್ಳೋದ ಏನು ಅಂತವ ನೋಡುವ ನಡೀರಿ.
ಆ ಗೌಡ್ರೆ ಚಂದಾಗಿರಂಗೆ ಕಾಣ್ತವೆ ಮೀನುಗಳು. ಆ ಕೆಳಗಡೆವೆಲ್ಲವ ಇನ್ನೂ ಆಡ್ತಾವಲ್ಲ, ಚಂದಾಗಿ ಅವಲ್ಲ ಗೌಡ್ರೆ, ತಗೋಬೋದು ಅಲ್ವಾ? ಹ್ಞೂ ಕಣ್ರಂಗಜ ಚಂದಾಗವೆ ನೋಡು. ಆ ತಗೋಬಿಡು ಮಾತಾಗಿ. ಅಯ್ಯೋ ಹೆಂಗಸ್ರದೇನು ಯಾವಾಗಲೂ ಬೈತಾ ಇರ್ತಾರೆ, ಆ ತಿನ್ನಕ್ಕೆ ಇಂಥ ಮೀನುಗಳು ಸಿಕ್ಕಿದ್ರೆ ಪುಣ್ಯ ಅಂತಾರೆ. ಅಂಥದ್ರಲ್ಲಿ ನಾವು ಬಿಟ್ಬಿಟ್ಟು ಹೋದ್ರೆ ಏನಂತಾರೆ ಹೇಳು. ಹಾಂ ತಗೋಬಿಡು ಮಾ, ಆಮ್ಯಾಗ ನೋಡ್ಕೊಳ್ಳು ಮಾ, ಬೈದ್ಗಿದ್ರಿ ಇನ್ನೇನು ಬೈಸ್ಕೊಳ್ಳೋದ ತೆಗಿ, ಇನ್ನೇನು ಮಾಡೋಕೈತದ ಹೇಳು.
ಹ್ಞೂ ಕಣ್ಗೌಡ್ರೆ, ಅಯ್ಯೋ ಅವ್ರಿಗೆಲ್ಲವ ತಲೆ ಕೆಡ್ಸ್ಕೊಂಡು ನಾವು ಕೂತ್ಕೊಳಕಾಯ್ತದ? ಬೈತಾರೆ ಬೈತಾನೆ ಇರ್ತಾರೆ, ಬೈತಾ ಇರ್ಲಿ ಅತ್ತಗಿ ಅಂತ ಅನ್ಕೊಂಡು ನಮ್ಮ ಪಾಡಿಗೆ ನಾವು ತಾಗಬೇಕತ್ತಗಿ. ರಂಗಜ್ಜ, ಹಂಗೇನಾದ್ರೂ ನಮ್ಮ ಮನೇಲು ಕ್ಲೀನ್ ಮಾಡೋಕ್ಕಿಲ್ಲ ಅದು ಇದು ಅಂತವ ರಾಗ ಹೇಳಿದ್ರೆ ನಿಮ್ಮ ಮನೆ ತವೇ ಬರ್ತೀನಿ, ಇಬ್ರು ಸೇರ್ಕೊಂಡು ತೊಳೆದು ಬಳ್ದು ಎಲ್ಲ ಮಾಡಿ ಆ ಆಮೇಲೆ ಕಟ್ ಮಾಡ್ಕೊಂಡು ಹೋಯ್ತೀನಿ ಮನೆ ತವ. ಹಾಂ ಏನಂತೀಯ? ಹ್ಞೂ ಕಣ್ಗೌಡ್ರೆ ತಗೊಬನ್ನಿ. ಅಯ್ಯೋ ಕೋಳಿ ಕೇಳಿ ಖಾರ ಒಬ್ರೊಬ್ಬರ ಹಾಂ ತಗೊಂಡು ಹೋಗುಮ, ಆಗಕ್ಕಿಲ್ಲ ನಮ್ಮ ಕೈಲಿ ಕ್ಲೀನ್ ಮಾಡೋಕ್ಕೆ ಹಂಗೆ ಇಂತ ಅಂತ ರಾಗ ಹೇಳಿದ್ರೆ ನಾವೇ ಕ್ಲೀನ್ ಮಾಡಿ ಕೊಟ್ರೆ ಆಯ್ತತೆಗಿ. ನಮ್ಮ ಮನೆ ತವೆಯ ತಗೊಬನ್ನಿ, ಇಬ್ರು ಸೇರ್ಕೊಂಡು ಸಿಪ್ಪೆ ಎಲ್ಲ ತೆಗ್ದತ್ತಿಗಿ ಕಟ್ ಮಾಡಿ ಬೀಸಾಕನ. ಅಯ್ಯೋ ಅದೇನು ಬ್ರಹ್ಮವಿದ್ಯೆನಾ? ಹಾಂ ಅಯ್ಯೋ ಐದು ನಿಮಿಷಕ್ಕೆ ಮಾಡಿ ಬೀಸಾಕ್ತೀನಿ ನನ್ನ ಕೈಲಿ ಕೊಟ್ರ ತೆಗಿ.
ಅಯ್ಯೋ ಹಾಂ ಸರಿ ಕಣ್ರಪ್ಪ ಬನ್ನಿ, ತಗೊಳ್ಳದಿದ್ರೆ ತಗೊಳ್ಳಿ, ಇಲ್ಲ ಬೇರೆ ಮನೆಗಾದ್ರೂ ಹೋಯ್ತೀನಿ. ಆ ನೀವಿಬ್ರು ಇಲ್ಲೇ ಮಾತಾಡ್ಕೊಂಡು ನಿಂತಿದ್ರೆ ನನ್ನ ವ್ಯಾಪಾರ ಯಾವಾಗ ಮಾಡೋದು ಹೇಳಿ. ಹಾಂ ಹಾಂ ಬನ್ನಿ ಬುರ್ಬುರ್ನೆ ತಗೊಳ್ಳಿ. ಹಾಂ ಇನ್ನೊಂದಿಷ್ಟು ಜನ ಯಾರೋ ಬರ್ತಾರೆ ನೋಡಮ್ಮ, ಕರಿತೀನಿ ಬನ್ನಿ ನೀವಿಬ್ರು ತಗೊಳ್ಳಿ. ಹಾಂ ಮೀನು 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 ಕಣ್ರಪ್ಪ, ಮೀನು ಮೀನು ಕೆರೆಯಿಂದವ ಈಗ ಇಟ್ಕೊ ಬಂದೀವಿ ಮೀನು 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 ಮೀನು.
ಹ್ಮ್, ಸರಿ ಕಣಪ್ಪ, ಆ, ಈಗ ಒಂದು ಕೆಲಸ ಮಾಡು, ನಂಗೊಂದು ಎರಡು ಕೆ ಜಿ, ಗೌಡ್ರಿಗೊಂದು ಎರಡು ಕೆ ಜಿ ಹಾಕು. ಎಷ್ಟು ಹೇಳ್ತೀಯ ಮೀನಾ? ಅಣ್ಣ ನೂರ ಹತ್ತು ರೂಪಾಯಿ ಕಣಣ್ಣ ಕೆ ಜಿ, ಅದಕ್ಕಿಂತ ಜಾಸ್ತಿ ಏನು ಹೇಳೋಕ್ಕಿಲ್ಲ ಕಣಣ್ಣ ನಾನು. ಯಾವಾಗಲೂ ಅಷ್ಟೇ ಅಲ್ವೇನಣ್ಣ ನಾನು ಕೊಡೋದು? ಹಾಂ, ನೂರತ್ತು ರೂಪಾಯಿ ಕೆ ಜಿನೆಯಾ? ಅಷ್ಟೇ ಕಣ, ಅದಕ್ಕಿಂತ ಜಾಸ್ತಿ ಏನು ಕೇಳೋಕ್ಕಿಲ್ಲ. ಏ ಇದೇನಪ್ಪ ಹಿಂಗಂತ್ಯಾ, ನೂರತ್ತು ರೂಪಾಯಿ ಅಂತೀಯಲ್ಲಪ್ಪ? ಹಾಂ, ದಿನವ ನೂರು ರೂಪಾಯಿ ತಾನೇ ನೀನು ಕೊಟ್ಬಿಟ್ಟು ಹೋಯ್ತಾ ಇದ್ದಿದ್ದು, ಈಗ ನೋಡಿದ್ರೆ ಏನು ನೂರತ್ತು ಅಂತ ಇದೆಯಲ್ಲ. ಓಹೋಹೋ, ಏನು ಇವ್ರು ದಿವಸ ತಗತಾರೆ, ಇವ್ರಿಗೇನು ಎಷ್ಟು ಹೇಳಿದ್ರು ತಗತಾರೆ ಅಂತ ಏನು ನೀನು? ಹಾಂ, ನಾವು ಮಾತಾಡ್ತಿದ್ದಿದ್ದೆಲ್ಲವಾ ಕೇಳಿಸ್ಕೊಬಿಟ್ಟೇನೋ, ಹೆಂಗಿದ್ರು ತಗೊಂಡೆ ತಗತಾರೆ ಇಬ್ರುವೆ, ಅದಕ್ಕೆ ಜಾಸ್ತಿ ಹೇಳ್ಬಿಡುಮ ಅಂತ ಹೇಳ್ತಾ ಇದೆಯೇನೋ, ಹಾಂ ಅಲ್ವಾ? ಏ ಇಲ್ಲ ಇಲ್ಲ ಕಣಜ, ಹಂಗೇನಿಲ್ಲ ಕಣಜ. ನೂರತ್ತು ರೂಪಾಯಿ ಯಾಕೆ ಅಂದರೆ ಇವಾಗ ಪೆಟ್ರೋಲ್ ರೇಟು ಎಲ್ಲವ ಜಾಸ್ತಿ ಆಗೈತೆ ಕಣಜ. ನಾನುವೇ ಅಲ್ಲಿ ಹಾಲ್ಕುರ್ಕೆ ಕೆರೆಯಿಂದವ ಹಿಡ್ಕೊ ಬರಬೇಕು, ಹಾಂ ಅಲ್ಲುವೆ ಅಲ್ಲಿ ಹಿಡ್ದಿರೋರಿಗೆ ಬೇರೆ ದುಡ್ಡು ಕೊಡಬೇಕು, ಹಾಂ ಅದೆಲ್ಲವೂ ಇರ್ತದಲ್ಲ ಅಜ, ಎಲ್ಲ ಸೇರ್ಸಿ ನನಗೆ ಉಳಿಯೋದೇ ಒಂದು ಹತ್ತು ರೂಪಾಯಿ, ಅದರಲ್ಲೂ ನೀವು ಕಡಿಮೆ ಮಾಡಿಬಿಟ್ರೆ ಇನ್ನು ಎಲ್ಲಿ ಏನು ಉಳಿತದ ಹೇಳು? ನಾನು ಸುಮ್ಮನೆ ಬಂದು ಪ್ರಿಯ ಕೊಟ್ಟೋದಂಗೆ ಆಯ್ತದಪ್ಪ ನನಗೆ. ಆಹಾ, ಅಲ್ಲ ಕಣಪ್ಪ, ನೀನು ಹಂಗಾರ ಕೆರೆತವ ನೂರು ರೂಪಾಯಿಗೆ ತಗೊಂಡಿದ್ಯಾ ಮೀನ್ನ? ಆ ಹೆಂಗೆ ಹೇಳ್ತೀಯ ನೋಡು, ಯಾರಾದ್ರೂ ಗೊತ್ತಿಲ್ದಿರೋರು ಇದ್ರೆ ಚಂದಾಗಿ ಯಾಮರ್ಸ್ತೀಯ ಬಿಡು ನೀನು. ಆ ನೂರು ರೂಪಾಯಿ ಕೊಟ್ಬಿಟ್ಟು ತಂದಿದ್ಯಾ ಅಲ್ಲಿಂದವಾ? ಹೋಗರೆ ನಡಿ, ಇವಾಗ ಹಾಲ್ಕುರ್ಕಿಗೆ ಎಷ್ಟು ದೂರ ಐತೆ, ನಡಿ ಹೋಗರೆ ನೋಡೋಣ, ಕೇಳ್ತೀನಿ. ಹ್ಞೂ ಕಣಪ್ಪ, ಏನೋ ಅಜ್ಜಂದಿರು ಇಬ್ರುವೆ ಆ ಯಾಮರ್ಸ್ಬಿಡ್ಬೋದು, ಗೊತ್ತಾಗಕ್ಕಿಲ್ಲ ಅಂತ ಅನ್ಕೊಂಡಿದ್ಯಾ? ಆ ನೀನು ನಾವು ತಿಂದಿರೋಷ್ಟು ಮೀನ್ನ ನೀನು ಮಾರಿಲ್ಲ ಅನ್ಸ್ತದೆ ಇನ್ನುವೆ. ಆ ಅಂಥದ್ರಾಗೆ ನಮಗೆ ನೂರತ್ತು ರೂಪಾಯಿ ಅಂತ ಯಾಮರ್ಸ್ತಿದ್ಯಲ್ಲ, ಐವತ್ತು ನಲ್ವತ್ತು ರೂಪಾಯಿ ಕೆರೆ ತಾವು ತಗೊಬಂದ್ಬಿಟ್ಟು ಇಲ್ಲಿ ಹೆಂಗೆ ಯಾಮರ್ಸ್ತಿದ್ಯಾ ನೋಡಿ ನೀನು. ಅಯ್ಯೋ ಅಯ್ಯೋ ಇಲ್ಲ ಕಣ, ಅಮ್ಮ ಸತ್ವಾಗ್ಲೂ ಅಷ್ಟೊಂದು ಕಮ್ಮಿಗೆ ಬಂದಿಲ್ಲ ಕಣಣ್ಣ ನನಗೆ. ನಿಮ್ಗೆ ಯಾಕೆ ಸುಳ್ಳು ಹೇಳೋದು ಹೇಳಿಯ? ನನಗೆ ಈಗ ಎಂಬತ್ತು ರೂಪಾಯಿಗೆ ಸಿಕ್ಕೈತೆ ಕಣಣ್ಣ. ಹಾಂ, ಅಂಥದ್ರಾಗೆ ನೀವು ನೂರತ್ತು ಆಗೋಕ್ಕಿಲ್ಲ ಅಂತಂದರೆ ಆ ನನಗೆ ಏನು ಸಿಗ್ತದಣ್ಣ? ಆ ಪೆಟ್ರೋಲ್ ಕಾಸ್ಗಾದ್ರೂ ಆಗೋದು ಬಿಡ್ವಣ. ಹಾಂ, ಬಂದು ಅಲ್ಲೆಲ್ಲ ಅಲ್ಕೊಂಡು ತಗೊಂಡು ಬಂದು ಮಾರಿದಕ್ಕೆ ಪೆಟ್ರೋಲ್ ಕಾಸ್ಗೆ ಒಂದಿಟ್ಟು ತಿಂಡಿ ಊಟಕ್ಕಾದ್ರೂ ಬ್ಯಾಡ್ವೇನಣ್ಣ? ಹಾಂ, ಹಂಗೆ ಹೇಳು ಮತ್ತೆ. ಹಾಂ, ಮೊದಲಿಗೆ ನೀನು ನೂರತ್ತು ರೂಪಾಯಿ ಅಂತ ಅಂದ್ಬಿಟ್ರೆ ಹಾಂ ನೂರು ರೂಪಾಯಿ ಕೊಟ್ಟು ತಂದಿದ್ದೀನಿ ಕಣ ಅಂತ ಹೇಳ್ತೀಯಲ್ಲ, ಹಾಂ ಯಾರಿಗೂ ಗೊತ್ತಾಗಿಲ್ಲ ಅನ್ಕೊಂಡಿದ್ದೆ ನೀನು. ಹಾಂ, ಈಗ ಸರಿ, ಹಂಗಾರೆ ಒಂದು ಕೆಲಸ ಮಾಡೋಣ ಗೌಡ್ರೆ, ಅವನು ಪಾಪ ಬಡ್ಪಾಯಿ ಅಲ್ಲಿಂದವ ಎತ್ಕೊ ಬರ್ತಾನೆ, ಯಾವಾಗಲೂ ಬರೋ ಹುಡ್ಗನೇ ಅಲ್ವಾ, ಏನು ಮೋಸ ಗೀಸ ಮಾಡೋಕ್ಕಿಲ್ಲ ಇವನು, ಯಾವಾಗಲೂ ಬರ್ತಾನೆ ಪಾಪ. ಒಂದು ಕೆಲಸ ಮಾಡುವ, ನೂರು ರೂಪಾಯಿ ಕೊಟ್ಟು ತಗೊಬಿಡು ಮಾತಾಗಿ. ಹಾಂ, ಏನಂತೀರಾ? ಹ್ಞೂ ಕಣ್ರ ಗಜ, ಪಾಪ ಅವನ ಹೊಟ್ಟೆ ಮೇಲೆ ಹೊಡ್ದಂಗೆ ಆಗ್ಬಾರ್ದಲ್ವೇ? ಹಾಂ, ಇನ್ನೇನು ಕ್ಯಾರಿತ ಹೋಗಿದ್ರು ಎಂಬತ್ತೊಂಬತ್ತು ರೂಪಾಯಿ ತಗೊಂಡಿರೋರು ಅಷ್ಟೇ ಅಲ್ವಾ? ಒಂದ್ಸರಿ ಹೋಗಿ ತಂದಿದ್ವಲ್ಲ ನಾನು ನೀನು ನಿಂಗಣ್ಣ ಎಲ್ಲವಾ, ನೂರತ್ತು ರೂಪಾಯಿ ಆಗೋಕ್ಕಿಲ್ಲ, ನೂರು ರೂಪಾಯಿ ಕೊಟ್ಬಿಡೋಣ ತಗ ತಗೋ. ಹಾಂ, ನೂರು ರೂಪಾಯಿ ಕೊಡೋಣ. ಹಾಂ ಸರಿ ಗೌಡ್ರೆ, ಅಜ್ಜ ಹಂಗಾರೆ ಹಾಕನೆ. ಹಾಂ, ಇಬ್ರಿಗೂ ಒಂದು ಎರಡೆರಡು ಕೆ ಜಿ ಸಾಕೆ, ಒಂದು ಮೂರು ಮೂರು ಹಾಕ್ಸ್ಕೊಳ್ಳಿ ಇರಲಿ. ಅಯ್ಯೋ ಸಾಕು ಸಾಕಣಪ್ಪ, ಎರಡು ಕೆ ಜಿಯ ಎರಡು ಕೆ ಜಿಗೆ ಅದು ಎಷ್ಟು ಬೈಸ್ಕೊತೀನೋ ನಮ್ಮ ಮನೆ ಕೈಲಿ ಅಂತ ನಾನು ಯೋಚನೆ ಮಾಡ್ತಾಯಿದ್ದೀನಿ. ನೀನು ಬೇರೆ ಇನ್ನೊಂದಿಟ್ಟು ತಗೊಳ್ಳಿ ಅಂತ ಹೇಳ್ತಾ ಇದೀ. ಸಾಕು ಕಣಪ್ಪ ಎರಡು ಕೆ ಜಿ, ಎರಡೆರಡು ಹಾಕು, ಗಟ್ಟಿ ಕವರಲ್ಲಿ ಹಾಕಪ್ಪ. ಹಾಂ, ಸೋರ್ದಿರಂಗೆ ಹಾಕು, ನಂದೇನೋ ಮನೆ ಇಲ್ಲೇ ಐತೆ ನಡೀತದೆ. ಪಾಪ ಗೌಡ್ರು ಅಲ್ಲಿವರೆಗೂ ಇಟ್ಕೊಂಡು ಹೋಗ್ಬೇಕು, ಎರಡೆರಡು ಕವರ್ ಹಾಕ್ಬಿಡು ಅವ್ರದಕ್ಕೆ. ಹಾಂ ಸರಿ ಕಣಜ್ಜ, ಆಯಿತು, ಗಟ್ಟಿ ಕವರೆಲ್ಲ ಹಾಕ್ತೀನಿ ನೀರು.
ಏ ಇರಪ್ಪ, ಅತ್ತಾಗ ನಂಗೇನು ಕವರ್ಗೆ ಹಾಕ್ಬಿಡ, ನಮ್ಮ ಮನೆಯವ್ರ ಕರಿತೀನಿ, ಇಲ್ಲೇ ಪಾತ್ರೆ ತಗೋಬಾರೆ ಅಂತವ ಪಾತ್ರೆಗೆ ಹಾಕ್ಬಿಡುವಂತಿರು. ಹ್ಞೂ ಕಣ, ಅದು ಸರಿ, ಇಲ್ಲೇ ಮನೆ ಇಟ್ಕೊಂಡು ಇನ್ಯಾಕೆ ಕವರ್ಗೆ ಬೇರೆ ಹಾಕ್ಸ್ಕತಿ? ಹಾಂ ಕರಿಯಣ್ಣ, ನಿಮ್ಮ ಮನೆಯವ್ರನ್ನ ಹಾಕೊಡ್ತೀನಿ ಪಾತ್ರೆಗೆ. ಚೆನ್ನಾಗಿರೋದು ಹಾಕಿದ್ದೆ ತಾನೇಪ್ಪ? ಹಾಂ, ಆಮೇಲೆ ಮನೆಗೆ ಹೋಗಿ ಬೈಸ್ಕೊಳಂಗೆ ಮಾಡಿಯಾ? ಇಲ್ಲಿ ಕಣ್ಗೌಡ್ರೆ, ಚಂದಾಗಿರೋದೇ ಹಾಕಿದ್ದೀನಿ. ನಾನು ಯಾವತ್ತು ನಿಮಗೆ ಅಂಥದ್ದಿಂಥದ್ದು ಕೊಟ್ಟಿದ್ದೀನಿ ಹೇಳಿ? ಹಾಂ, ಯಾವಾಗ್ಲೂ ನಾನು ಪ್ರೆಸ್ ಇರೋದೇ ತಗೊಬರೋದು. ಈ ಊರ್ಗಂತೂ ನಾನಂತೂ ಯಾವತ್ತೂ ಮೋಸ ಮಾಡಿಲ್ಲ ಬಿಡಿ. ಹಾಂ, ಯಾವಾಗಲೂ ಚಂದಾಗಿರೋದೇ ತಂದಿರೋದು. ಯಾವಾಗಲೂ ನನ್ನ ವ್ಯಾಪಾರದಲ್ಲಿ ಮೋಸ ಗೀಸ ಇರೋಕ್ಕಿಲ್ಲ ಕಣ್ಕೊಡ್ರೆ. ಗೊತ್ಕಡಂತ ಹೇಳಪ್ಪ, ಏಟ್ ವರ್ಷದಿಂದ ನೋಡ್ತಾ ಇಲ್ಲ ನೀನ, ಆದ್ರೂ ಒಂದು ಮಾತು ಕೇಳುಮ ಅಂತ ಕೇಳ್ದೆ ಅಷ್ಟೇ. ಗೌರಿ, ಲೇ ಗೌರಿ, ಏ ಒಂದು ಪಾತ್ರೆ ತಗೋಬಾರ ಇಲ್ಲಿ, ಮೀನು ನಾವು ಬಂದವೆ. ಆ ಮೀನು ತಗೊಂಡಿವ್ನಿ, ತಗೋಬಾ ಇಲ್ಲಿ ಒಂದು ಪಾತ್ರೆಯ.
ರೀ ಏಟ್ಕಿತಾರಿ ನಿಮ್ಗೆ ಹೇಳಿರೋದು, ಆ ಮೀನು ಅಂದರೆ ಆಗಕ್ಕಿಲ್ಲ ನಮ್ಗೆ ಯಾರಿಗೂ ಮೀನು ತಗೊಬರ್ಬೇಡ್ರಿ ಕಣ್ರಿ ಅಂತವ. ಅಯ್ಯೋ ನಿಮ್ಗೆ ಎಷ್ಟು ಹೇಳಿದ್ರು ಅಷ್ಟೇ. ಈಗ ಇದನ್ನೆಲ್ಲವ ಉಜ್ಜಿ ತೊಳೆದು ಯಾರು ಮಾಡೋರು ಅಂತ ಅನ್ಕೊಂಡಿದ್ದೀರಿ?
ಹ್ಞೂ ಕಣ್ಮವ, ನನಗೂ ಸಾಕಾಗೈತೆ ಕಣ್ಮವ, ಎಷ್ಟು ಅಂತಾನೆ ಮಾಡನೆ. ಆ ಈಗ ತಾನೇ ಆ ಪಾತ್ರೆ ಗೀತ್ರೆ ಎಲ್ಲವ ತೊಳೆದಿಟ್ಟು ಬೆಳಗಿಟ್ಟು ಬಂದಿದ್ದೀನಿ. ಆ ನೀವು ನೋಡಿದ್ರೆ ಇವಾಗ ಮೀನು ತಗೊಂಡಿದ್ದೀರಲ್ಲ. ಆ ನಾನು ಬೆಳಿಗ್ಗೆನೇ ಅದಕ್ಕೆ ತರಕಾರಿ ಸಾಂಬಾರು ಮಾಡಿಟ್ಟಿರ್ಲಿಲ್ವೇ? ಈಗ ಬೇರೆ ಸಾಂಬಾರು ಬೇರೆ ಮಾಡಬೇಕೇನು ಹೇಳಿ? ಬೆಳಿಗ್ಗೆನೇ ಕೆಲಸ ಜಾಸ್ತಿ ಇರ್ತದೆ, ದೀಪಾವಳಿ ಧೂಳ್ಗಿಳೆಲ್ಲ ತಗೋಬೇಕು ನಾನು ಅಂತವ ಸಾಂಬಾರೆಲ್ಲ ಮಾಡಿಟ್ರೆ ನೀವು ಬೇರೆ ಇವಾಗ ಮೀನು ತಗೊಂಡು ಕೂತಿದ್ದೀರಲ್ಲ ಮಾವ. ಯಾರು ಮಾವ ಇದನ್ನೆಲ್ಲವ ಉಜ್ಜಿ ತೊಳೆದು ಎಲ್ಲ ಯಾರು ಮಾಡ್ತಾರೆ? ನನಗಂತೂ ಸಾಕಾಗೈತೆ ಮಾವ.
ಅಯ್ಯೋ ನಿಮ್ಮ ಮಾವಂಗೆ ಎಷ್ಟು ಹೇಳಿದ್ರು ಅಷ್ಟೇ ಕಣ್ಜೆ. ಹಾಂ ಎಷ್ಟು ಹೇಳಿದ್ರು ಅದೇನು ಎಮ್ಮೆ ಮೇಲೆ ಮರೆ ಮರೆ ಒಯ್ದಂಗೋ ಏನೋ ಅಂತಾರಲ್ಲ, ಹಾಂ ಹಂಗೆ ನಿಮ್ಮ ಮಾವನ ಮೇಲೆ ಏನು ಒಂಚೂರು ಅಂಟಕ್ಕಿಲ್ಲ. ಏಯ್ ಅದೇನು ಯಾವಾಗ ನೋಡಿದ್ರು ಮೀನು ನಾನು ಬಂದರೆ ಸಾಕು ಮೀನು ಮೀನು ಅಂತ ತಗೊಬಿಡ್ತಾರೆ. ಅಯ್ಯೋ ನೀನಂತೂ ಈ ಕಡೆಗೆ ಬರಬೇಡ ಕಣಯ್ಯ, ನಮ್ಮ ಬೀದಿ ಕಡೆಗೆ ಮೀನು ತಗೊಂಡು ಯಾವಾಗಲೂ ನೀನು ನಮ್ಮ ಬೀದಿಗೆ ಬರ್ತೀಯ, ಈ ವಜ್ಜ ಬಿಡೋದಿಲ್ಲ, ಹಂಗೆ ತಗೋತದ ತಗಿ.
ಮೀ ಮೀ ಹಂಗಲ್ಲ ಕಣ ಮೀ, ಸುಮ್ಮನಿರ ಮಿಮಿ. ಯಾಕೆ ಹಿಂಗೆ ಅಡಿಯ ನೀನು? ಏಟ್ ಚಂದಾಗವೆ ನೋಡಲ್ಲಿ ಮೀನುಗಳು. ಹಾಂ, ಅದುವೇ ಆಲ್ಕುರ್ಕೆ ಕೆರಿದಂತೆ, ಅಲ್ಲಿದು ಬೋ ಚಂದಾಗಿರ್ತದೆ ಯಾವಾಗ್ಲೂ. ತಿಂದಿಲ್ವೇ ನೀನು ಇಷ್ಟು ದಿನವ? ಹಾಂ, ಏನಿವಾಗ ಉಜ್ಜಿ ತೊಳಿಬೇಕು ತಾನೆಯ? ಹಾಂ, ನಾನೇ ಉಜ್ಜಿ ಎಲ್ಲವ ತೊಳ್ಕೊಡ್ತೀನಿ, ಸುಮ್ಕಿರಿ ನೀವಿಬ್ರುವೆ. ಏ ಅದು ಯಾಕಂಗೆ ಬೈತಾ ಇರ್ತೀರಿ ಯಾವಾಗಲೂ ನನ್ನ? ಇಂಥ ಮೀನು ಸಿಗಕ್ಕೆ ಪುಣ್ಯ ಮಾಡಿರ್ಬೇಕು ನೀವು. ಹಾಂ, ಎಂಥವ ಇನ್ನೂ ಅಲ್ಲಾಡ್ತಾವೆ ಎಲ್ಲರೂ ಜೀವಂತವೇ ಮೀನುಗಳು. ಅಂಥ ಮೀನು ಬಿಟ್ಬಿಟ್ಟು ಎಂತೆಂಥದೋ ಈ ಕೋಳಿ ಪಾಳಿ ಎಲ್ಲವ ತಿನ್ನಕ್ಕೆ ಹೋಯ್ತಾರಲ್ಲಿ. ತೊಳೆಯೋ ಸಂಕಟಕ್ಕೆ ನಾನು ತೊಳ್ಕೊಡ್ತೀನಿ. ನಿಮಗೂ ಖಾರ ಗೀರ ತೆಗೆದು ಹುಳಿ ಗಿಳಿ ಹಾಕಿ ಒಂದಿಟ್ಟು ಮಾಡಿ ಸಾಂಬಾರ. ಇನ್ನೇನು ಫ್ರೈಗಿ ಏನು ಮಾಡಕ್ಕೆ ಹೋಗ್ಬಿಡಿ, ಸಾಂಬಾರ್ನೇ ಮಾಡಿ. ಇಲ್ಲ ನಮ್ಮ ಪಾಪ ಪಾಪ ಮಂಜ ಫ್ರೈ ಫ್ರೈ ಅಂತಿರ್ತಾನೆ, ಒಂದು ನಾಲ್ಕು ಫ್ರೈ ಮಾಡ್ಬಿಟ್ಟು ಒಂದಿಟ್ಟು ಸಾಂಬಾರು ಮಾಡಿ. ಫ್ರೈಗಿನ್ನೇನು ಅದೇನೋ ಕಬಾಬ್ ಪೌಡ್ರು ಅದೇನೋ ಇರ್ತದಲ್ಲ, ಅದನ್ನೇನು ಕಲಸಿ ಇನ್ನಿಗೆ ಹಣ್ಣಿಗೆ ಹಾಕೋದಪ್ಪ ಅಷ್ಟೇ. ಅಷ್ಟಕ್ಕೆ ಇದು ಯಾಕೆ ಹಿಂಗೆ ಆಡಿರಿ ನೀವಿಬ್ರು ಅತ್ತೆ ಸೊಸೆರು? ಏಯ್ ಆಗ್ಲಿ, ನಾನು ಹೇಳಿ ಅತ್ತಾಗ ನಾನೇ ಮಾಡ್ಕೊತೀನಿ ಅತ್ತಾಗಿ.
ಓಹೋ ನೀನೇ ಮಾಡ್ಕೊಬಿಡ್ತೀಯಂತೆ. ಹಾಂ ಕಂಡಿಲ್ವಾ ಇಷ್ಟು ದಿನ ಮಾಡ್ಕೊಟ್ಟಿರೋದು ನೀನು? ಹಾಂ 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 ಇವಾಗ ಮಾಡ್ಕೊಬಿಡ್ತಂತಿದೆಯ. ಅಯ್ಯೋ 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 ನಾವೇ ನೋಡಿಲ್ಲ ಇವ್ರು ಮಾಡ್ಕೊಟ್ಟಿರೋದ. ಹಾಂ ಈಗ ಆಯ್ತು, ನೀನು ಒಪ್ಕೊಂಡಂಗೆ ನಂಗೆ ಗೊತ್ತಿಲ್ಲ. ಹೋಗಿ ಅದೆಲ್ಲವ ಏನೇನು ನೀರು ಬೇಕು ಅದೇನವ ತಗೊಂಡು, ಹಸಿಟ್ಟು ಗಿಸಿಟ್ಟೆಲ್ಲ ತಗೊಂಡು ನೀಟಾಗಿ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು, ಹಾಂ ಹ್ಞೂ ನೀಟಾಗಿ ಕಿಬ್ರು ಗಿಬ್ರು ಎಲ್ಲ ತೆಗೆದು, ಹಾಂ ಕ್ಲೀನ್ ಮಾಡಿ ಇಡು. ಆಮೇಲೆ ಜಯ ಹುಳಿ ಗಿಳಿ ಹಾಕಿ ಒಂದಿಟ್ಟು ಸಾಂಬಾರು ಒಂದಿಟ್ಟು ಫ್ರೈಯು ಮಾಡ್ತಾಳೆ. ಹಾಂ
ಹ್ಞೂ ಕಣ್ಮವ, ನೀವು ಕ್ಲೀನ್ ಮಾಡಿಕೊಟ್ರೆ ನನ್ನ ಕೈಲಿ ಮಾಡೋಕ್ಕಾಗೋದು, ಇಲ್ಲಾಂದ್ರೆ ಆಗಕ್ಕಿಲ್ಲ ಕಣ್ಮವ. ನಾನು ಧೂಳೆಲ್ಲ ತೆಗಿತಾ ಇದ್ದೀನಿ. ನೀವು ನೋಡಿದ್ರೆ ಇವಾಗ ಇದು ತಗೊಂಡು ಕೂತಿದ್ದೀರಲ್ಲ. ಹಾಂ, ಈಗ ತರಕಾರಿ ಸಾಂಬಾರು ಬೇರೆ ಮಾಡಿವ್ನಿ, ಏನು ಮಾಡೋದು ಹೇಳಿ ಅದನ್ನ?
ಏ ತರಕಾರಿ ಸಾಂಬಾರೇನು ಅಳ್ಸೋದೇನು ಪಾಪ, ಸುಮ್ಮ ತಲೆ ಕೆಡ್ಸ್ಕೊಬೇಡ ಕಣವ ನೀನು. ತರಕಾರಿ ಸಾಂಬಾರನ್ನ ಕೂತ್ ಕೂತ್ಸಿ ಇಡು, ಬೆಳಿಗ್ಗೆಗೆ ರೊಟ್ಟಿ ಗಿಟ್ಟಿ ಹಾಕೋಣಕ್ಕೆ ಆಯ್ತದೆ, ಅದರಲ್ಲಿ ತಿನ್ಕೊಳ್ಳೋಣ ರೊಟ್ಟಿಯ. ಇನ್ನೇನು ಉಳಿ ಇರ್ತದಲ್ಲ ನಾಳೆಗೂ ಆಯ್ತದೆ ಅಲ್ವಾ? ಇವತ್ತೇ ಸಾಂಬಾರು ಮಾಡಿದ್ರೆ ಏಳು ದಿನಕ್ಕೆ ಆಯ್ತದಪ್ಪ.
ನೀವು ಬಿಡಿ, ನೀವು ಅಯ್ಯೋ ಏನಾದರೂ ಒಂದು ಹೇಳಿ ನೈಸ್ ಮಾಡ್ಬಿಡ್ತೀರಿ. ಈ ಮೀನು ಬೇರೆ ತಗೊಂಡು ಕೂತವ್ರು ಇಲ್ಲಿ ಹಬ್ಬ ಟೈಮಲ್ಲಿ ನಮಗಿಲ್ಲಿ. ಅಲ್ಲ ಕಣಜ, ಆ ನೀನು ತಗೊಳ್ಳೋದಲ್ದೆಲೆಯ ಅದೇ ಗೌಡ್ರಿಗೆ ಬೇರೆ ಕೋರ್ಸ್ ಕಳಿಸ್ತಾ ಇದೆಯಲ್ಲ, ಅವ್ರ ಮನೇಲಿಯೇ ಹೋಗಿ ಬೈಸ್ಕೊಳ್ಳಿ ಅಂತವಾ.
ಹ್ಞೂ ಕಣ್ ಗೌರಕ್ಕ, ನಮ್ಮ ಮನೇಲಿವೆ ಸರಿಯಾಗಿ ಬೈತಾರೆ, ಏನು ಮಾಡೋಣೆ? ನನಗೂ ಮೀನು ನೋಡ್ಬಿಟ್ಟು ಆಸೆ ಆಗೋಯ್ತು ತಿನ್ನುವ ಅಂತವ. ಅದಕ್ಕೆ ಆ ರಂಗಜ್ಜಿಗೆ ಹೇಳಿದ್ದೀನಿ, ನಮ್ಮ ಮನೇಲೂ ಏನಾದರೂ ಕ್ಲೀನ್ ಮಾಡೋಕೆ ಹಾಕಿಲ್ಲ ಹಂಗೆ ಹಿಂಗೆ ಅಂತವ ಬೈದ್ರೆ ನಾನು ಇಲ್ಲಿಗೆ ಬಂದ್ಬಿಡ್ತೀವಿ, ಬಂದ್ಬಿಟ್ಟು ಇಬ್ಬರೂ ಕ್ಲೀನ್ ಮಾಡ್ಕೊಂಡು ಹೋಯ್ತೀವತ್ತೆ. ಇನ್ನೇನು ಮಾಡೋದು, ನಿಮ್ಮಂತವ ಬಂದು ಕ್ಲೀನ್ ಮಾಡ್ಕೊಂಡು ಹೋಯ್ತೀನಿ.
ಅದೇ ಮತ್ತೆ ಗೌಡ್ರೆ ನಾನು ಹೇಳ್ತಾ ಇರೋದು, ಪಾಪ ಹಬ್ಬ ಅಂತವ ಅದು ಇದುವ ಕ್ಲೀನ್ ಮಾಡ್ಕೊಂಡಿರ್ತಾರೆ. ನೀವು ನೋಡಿದ್ರೆ ಮಟನ್ನು ಚಿಕನ್ನು ಮೀನು ಅಂತವ ತಗೊಂಡೋಗಿ ತಗೊಂಡೋಗಿ ಕೊಡ್ತಿದ್ರೆ ಪಾಪ ಅಡುಗೆನೇ ಮಾಡ್ದ ಅವರು, ಆ ಮನೆ ಕೆಲಸನೇ ಮಾಡ್ಕೊಂಡಾರ ಹೇಳಿ. ಹಾಂ, ಒಂದು ಕೆಲಸ ಮಾಡಿ ನೀವು ಅತ್ತಾಗಿ ಇನ್ನೇನು ಮನೆಗೆ ಹಂಗೆ ತಗೊಂಡೋಯ್ತಿ ಮತ್ತೆ ತಗೊಬತ್ತೀರಿ. ಇಲ್ಲಿ ರಂಗಜ್ಜಿ ಜೊತೆಲಿ ಕುತ್ಕೊಂಡು ಎಲ್ಲವ ಕ್ಲೀನ್ ಮಾಡ್ಕೊಂಡು ಆಮೇಲೆ ತಗೊಂಡೋಗಿ. ಹಾಂ, ಸಿಪ್ಪೆ ಗಿಪ್ಪೆ ಎಲ್ಲ ನೀಟಾಗಿ ಬಿಡಿಸಿ ಕಿಬ್ರಿ ಗಿಬ್ರಿ ಎಲ್ಲ ತಕ್ಕೊಡ್ತದೆ ನಮ್ಮ ಅಜ್ಜ, ಅಂಥದ್ದೆಲ್ಲವ ಮಾಡ್ತದೆ ಚೆನ್ನಾಗಿ. ಮೀನು ಹುಳಿ ತಿನ್ಬೇಕಲ್ಲ, ಅದಕ್ಕೆ ಎಲ್ಲ ಮಾಡ್ಕೊಡ್ತದೆ. ನೀವು ಮಾಡಿಸ್ಕೊಂಡತ್ತಾಗ ತಗೊಂಡೋಗಿ.
ಹ್ಞೂ ಕಣ್ಗೌಡ್ರೆ, ಹಂಗೆ ಮಾಡುಮ ಬನ್ನಿ ಇಲ್ಲಿ. ಅಯ್ಯೋ ಇವ್ರುಗಳ್ನೇನು ಕಾಯೋದು, ನಾವಿಬ್ರೇ ಎಲ್ಲ ತೊಳೆದು ಬಳ್ದು ಮಾಡಿದ್ರೆ ಗೊತ್ತಾಯ್ತದೆ ಇವ್ರಿಗೆ. ಓಹೋ, ಏನು ಊರಿಗೆಲ್ಲ ಅಜ್ಜಿ ಕೋಳಿ ಒಂದೇ ಅನ್ನಂಗೆ ಆಡ್ತಾರೆ, ನಮ್ಗೇನು ಬರಕಿಲ್ವಾ ತೊಳಿಯೋಕೆ? ನಡೀರಿ ಗೌಡ್ರಿ ಹೋಗುಮ. ಸರಿ ನಡಿ ರಂಗ ಜಾತೆಗೆ ಹೋಗುಮ್ ನಡಿ. ವೀಕ್ಷಕರೇ, ನಾನಂತೂ ಇವಾಗ ಮೀನೆಲ್ಲ ಉಜ್ಜಕ್ಕೆ ಹೋಯ್ತಾ ಇದ್ದೀನಿ, ಉಜ್ಜಿ ತೊಳೆಯೋಕ್ಕೆ. ಹಾಂ, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ವೀಕ್ಷಕರೇ.
ಧನ್ಯವಾದಗಳು ವೀಕ್ಷಕರೇ.